ತಾಯವ್ವ, ತಾಯಿ ಅವ್ವ, ಅಮ್ಮನ ಮಾತೃ ಸ್ಪರ್ಶ ಹೆಸರಲ್ಲೇ ಇದೆ. ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಸುದೀಪ್ ಸರ್ ಅವರ ಮೊದಲ ಸಿನಿಮಾದ ಹೆಸರು ಕೂಡ ತಾಯವ್ವ ಅನ್ನೋದು ಆ, ಬಹುತೇಕರಿಗೆ ಗೊತ್ತಿರುವಂತಹ ಸಂಗತಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಾನು ಆ ಟೀಸರನ್ನು ಬಿಡುಗಡೆ ಮಾಡಿದ್ದೀನಿ, ತಾಯವ್ವ. ಟೈಟಲ್ ಒಳ್ಳೆ ಹೆಸರು ಚೆಂದಾಗಿದೆ. ತಾಯವ್ವ ಅನ್ನೋದು ಆ, ಮನಸ್ಸಿಗೆ ಮುಟ್ಟುವಂಥ ವರ್ಡದು. ತಾಯಿ ಅನ್ನೋ ಪದನೇ ಹಾಗೆ. ಸೊ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಬಗ್ಗೆ ತಯಾರಾಗಿರುವಂಥ ಒಂದು ಸಿನಿಮಾ ಇದು. ನಾನೀಗಾಗಲೇ ಹೇಳಿದೆ, ನಾನು ನಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಏರಕ್ಕೆ ತಾಯಿ ಬೇಕು. ಹೆಂಡತಿಯಾಗಿ ನಮ್ಮ ಜೊತೆ ನಮ್ಮ ಎಲ್ಲ ಕಷ್ಟ ಸುಖಗಳಲ್ಲಿ ಹೆಣ್ಣು ಬೇಕು. ಆದರೆ ಮಗಳಾಗಿ ಬೇಡ ಅನ್ನೋದು ಒಂದು ಬಂದ್ಬಿಟ್ಟಿದೆ. ನಾನು ಕೂಡ ಭಾಳಷ್ಟು ಕಡೆ ಹೋಗಿದ್ದೆ. ನಾನು ಮಂಡ್ಯದಲ್ಲಿ ಅಲ್ಲೊಂದು ಆಲೆ ಮನೆ ಇದೆ. ಆಲೆ ಮನೆಯಲ್ಲೇ ಒಂದು ಲ್ಯಾಪ್ಟಾಪ್ ಇಟ್ಕೊಂಡು ಅಲ್ಲೇ ಒಂದು ಅಜ ಸೆಟ್ ಮಾಡಿ ಒಂದು ಸಣ್ಣ ಕೋಣೆ ಅಲ್ಲಿ ಪರೀಕ್ಷೆ ಮಾಡಿ ಹೆಣ್ಣು ಅಂತ ಹೇಳಿದ್ರೆ ಅಲ್ಲೇ ನಿಮಗೆ ಅಬಾರ್ಷನ್ ಮಾಡುವಂಥದ್ದು. ಯಾವುದೇ ಫೆಸಿಲಿಟಿ ಇಲ್ಲ, ಏನೂ ಇಲ್ಲ. ಅಂದರೆ ಒಂಥರ ಕದ್ದು ಮುಚ್ಚಿ ಯಾರಿಗೂ ಗೊತ್ತಾಗ್ದಂಗೆ ಒಂದು ಮಗುವನ್ನ, ಹೆಣ್ಣು ಮಗುವನ್ನ ಕೊಲೆ ಮಾಡುವಂಥದ್ದು ಅದು. ಈ ಥರದ ಘಟನೆಗಳು ಇವತ್ತೇ ಒಂದಲ್ಲ, ಲಕ್ಷಾಂತರ ಆಗೋಗ್ಬಿಟ್ಟಿದೆ. ಹಿಂದೆ ಎಲ್ಲ ಭಾಳಷ್ಟು ಸಂಸಾರಗಳು ಒಡೆದೋಗಿದೆ. ಈ ಥರದ್ದೆಲ್ಲ ನೋಡ್ತೀವಿ. ಈಗ ಬರ್ತಾ ಬರ್ತಾ ಸ್ವಲ್ಪ ಜನಕ್ಕೆ ಅವೇರ್ನೆಸ್ ಬಂದಿದೆ. ಜನ ಹೆಣ್ಣು ಗಂಡು ಆ ಭೇದ ಭಾವ ಇಲ್ಲದೆ ಸ್ವೀಕಾರ ಮಾಡೋ ಒಂದು ಮನಸ್ಥಿತಿ ಬಂದಿದೆ. ಆದರೂ ಕೂಡ ಮನಸ್ಸಲ್ಲಿ ಗಂಡು ಬೇಕು ಅನ್ನೋದು ಅದು ಇದ್ದೇ ಇರುತ್ತೆ ಅದು. ಆದರೆ ಹೆಣ್ಣು ಅನ್ನೋ ವಿಚಾರ ಬಂದಾಗ ಭಾವನೆಗಳು, ತಾಯಿಯ ಭಾವನೆಗಳು ಇವೆಲ್ಲನೂ ಕೂಡ ಪ್ರಮುಖ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ಈ ಒಂದು ತಾಯವ್ವ ಫಿಲಂ ಇವತ್ತು ಪ್ರಾರಂಭ ಆಗಿದೆ. ಅದರ ಟೈಟಲ್ ಸಾಂಗ್ ಬಿಡುಗಡೆ ಮಾಡಿದಿರಿ. ಯಶಸ್ವಿ ಆಗಲಿ, ಒಳ್ಳೇದಾಗಲಿ, ಜನರನ್ನ ಮುಟ್ಟುವಂಥ ಸಿನಿಮಾ ಆಗಿ ಹೊರಹೊಮ್ಮಲಿ ಅನ್ನೋ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you, thank you very much.
Sir, ಆ ವಿಚಾರವಾಗಿ ಒಂದಷ್ಟು ಆ ಒಂದು ಆ ವಿಚಾರವಾಗಿ ನೀವು ಹೇಳಿದ ವಿಚಾರವಾಗಿ, ಮಂಡ್ಯ ವಿಚಾರವಾಗಿ ಅದು ಏನು ಏನು ತನಿಖೆ ಅಂತ ಅದು ನಡೀತಾನೆ ಇದೆ ಸರ್. ಅದಕ್ಕೆ ಯಾವುದಕ್ಕೂ ಒಂದು ಕ್ಲಾರಿಟಿ ಇನ್ನೂ ಸಿಕ್ಕಿಲ್ಲ.
ಇಲ್ಲ, ಈಗಾಗಲೇ ಡಾಕ್ಟರ್ಸು ಅರೆಸ್ಟ್ ಆಗಿದ್ದಾರೆ, ಕೆಲವರೆಲ್ಲ ಆತ್ಮಹತ್ಯೆಯನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಒಂದು ಸರ್ಕಾರ ಎಚ್ಚರಿಕೆ ಮತ್ತು ಪನಿಷ್ಮೆಂಟು ಇವೆಲ್ಲ ಇನ್ನಷ್ಟು ಸ್ಟ್ರಾಂಗ್ ಆಗಬೇಕು. ಆಗ ಇದಕ್ಕೆ ಒಂದು ಅಂತ್ಯ ಇಡೋಕ್ಕೆ ಸಾಧ್ಯ ಆಗ್ತೈತೆ. ಚೈಲ್ಡ್ ಮ್ಯಾರೇಜ್ ಇರ್ಬೋದು, ಇದೊಂದು ಪಿಡುಗು. ಇದು ಈ ಪಿಡುಗನ್ನು ನಿವಾರಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಬರೀ ಸರ್ಕಾರ ಅಂತಲ್ಲ, ಪ್ರತಿಯೊಬ್ಬ ನಾಗರಿಕರು, ಮೀಡಿಯಾ ಮೀಡಿಯಾನೇ ಅದನ್ನು ಭಾಳ ಹೈಲೈಟ್ ಮಾಡಿದ್ದು ಅದನ್ನು ವಿಚಾರಗಳನ್ನು. ಅದರಿಂದ ಇದಕ್ಕೆ ಹೆಚ್ಚು ಶಕ್ತಿ ಕೊಡಬೇಕಾದ್ರೆ ಸರ್ಕಾರಗಳು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ಈ ಇನ್ಸಿಡೆಂಟ್ ಆದಾಗ ತನಿಖೆ ಅನ್ನೋ ನೆಪದಲ್ಲಿ ಹತ್ತಾರು ವರ್ಷಗಳ ಕಾಲ ಅದನ್ನು ಸವಸದೆ ಇಮಿಡಿಯೇಟಾಗಿ ಆ್ಯಕ್ಷನ್ ಆದರೆ ಈ ಘಟನೆಗಳನ್ನು ತಡೆಯೋಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದ. Thank you.
Thank you sir.
Shriman minister R Ashok ಅವರು ಬಂದು ನಮ್ಮನ್ನು ಇದು ಮಾಡಿದ್ರೆ ಬಹಳ ಬಹಳಷ್ಟು thanks ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಯಾಕೆ ಈ ಸಿನಿಮಾ ರಂಗಕ್ಕೆ ಬಂದೆ ಅಂತಂದರೆ, ಮೇನ್ ಥಿಂಗ್ ಸ್ಟೋರಿ. ನನ್ನ ಫ್ರೆಂಡು ಪದ್ಮಾವತಿಯವರು ಕೇಳಿದಾಗ ಈ ಥರ ಒಂದು ಸೀನಿಯರ್ ರೋಲಲ್ಲಿ ತುಂಬ ಚೆನ್ನಾಗಿ ಒಂದು ಒಳ್ಳೆ ಸ್ಟೋರಿ ಇದೆ ಅಂತ ಹೇಳಿದಾಗ ನನಗೆ ಬಹಳ ಖುಷಿ ಆಯಿತು ಕೇಳಿಬಿಟ್ಟು. ಯಾಕೆಂದರೆ ಇದು ಒಂಥರ ವಿಮೆನ್ ಎಂಪವರ್ಮೆಂಟ್ ಸ್ಟೋರಿ. ಯಾವ ಥರ ಹೆಣ್ಣು ಮಕ್ಕಳಿಗೆ ತೊಂದರೆಗಳಾಗ್ತಾ ಇದೆ, ಎಲ್ಲ ಅನ್ಯಾಯ ಆಗ್ತಿದೆ, ಅದನ್ನೆಲ್ಲ ತಡೀಲಿಕ್ಕೆ ಮಾಡಲಿಕ್ಕೆ ಇದೊಂದು ಮೆಸೇಜ್ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಭಾರಿ ಖುಷಿ ಆಯಿತು ಅದನ್ನು ಕೇಳಿದ ತಕ್ಷಣ. ಹಾಗಾಗಿ ನಾನು ತಕ್ಷಣ ಒಪ್ಕೊಂಡೆ. ಇದು ಬಹಳ ಮೀನಿಂಗ್ಫುಲ್ ಆಗಿದೆ, ಮೆಸೇಜ್ ಓರಿಯೆಂಟೆಡ್ ಇದೆ, ಅದರಿಂದ ನನಗೆ ಭಾರಿ ಖುಷಿ ಆಯಿತು. ನಾನು ಹಾಗೆ ಎಂಜಾಯ್ ಮಾಡಿಕೊಂಡು ಈ ಮೂವಿನ ಮಾಡಿದ್ದೀನಿ. Thank you.
ಇದಕ್ಕೂ ಮುಂಚೆ ಯಾವ್ದಾರ ಮಾಡಿದ್ರಾ ಮೇಡಮ್? ಬಿಫೋರ್ ಬಿಫೋರ್ ಯಾವ್ದಾರ ಮಾಡಿದ್ರಾ?
ನಾನು ಬಿಫೋರ್ ಯಾವುದು ಮೂವಿ ಮಾಡಿಲ್ಲ. ಸುಮ್ಮನೆ ನಾವು ಕಾಲೇಜ್ ಡೇಸಲ್ಲಿ ಇದ್ದಾಗ ಮಾಡಿದಾಗ ಅದು ಇದು ಇದು ಮಾಡ್ತಿದ್ದೆ ಹೊರತು ಯಾವುದು ಮೂವಿ ಮಾಡಿಲ್ಲ. I am a natural actor. ನಮ್ಮ ಹಸ್ಬೆಂಡ್ಗೆ ಯಾವ ಥರ ಶಾಕ್ ಕೊಟ್ಟಿದೆ ಅಂದರೆ, ಇವತ್ತು ಅವ್ರಿಗೆ ಗೊತ್ತೇ ಇಲ್ಲ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ. ಯಾರು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತಲೇ ಹೇಳಿದೆ. ಅವ್ರಿಗೆ ಯಾವ ಥರ ಫೀಲಿಂಗ್ ಇದೆ ಅಂತ ಒಂಚೂರು ಬಂದಿಲ್ಲ ಎರಡು ಶಬ್ದದಲ್ಲಿ ಹೇಳ್ಕೊಟ್ರೆ ಭಾಳ ಖುಷಿ ಆಗತ್ತೆ.
ವೇದಿಕೆ ಮೇಲೆ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನನಗೆ ತುಂಬ ಶಾಕ್ ಆಗಿದೆ ಇವತ್ತು. ನಾನು ಒಂದು ಕನ್ನಡ ಫಿಲ್ಮ್ ಮರಾಠಿನಲ್ಲಿ ಮಾಡಿದ್ದೀನಿ, Diya film in Marathi. So it was a passion, but she used to always, ಯಾವಾಗಲೂ ಹೇಳ್ತಾಯಿದ್ರು, ಈ ನೆಕ್ಸ್ಟ್ ನೀವು ಮೂವಿ ಮಾಡ್ತೀರಾ ಅಂದರೆ ನನಗೆ ಒಂದು ಚಿಕ್ಕದು ರೋಲ್ ಕೊಡಿ. <laughs> ನನಗೆ ಗೊತ್ತಿರಲಿಲ್ಲ, ಬಟ್ it is amazing. ತುಂಬ ಸಂತೋಷ ಪಡ್ತಾ ಇದ್ದೀನಿ.
I wish ಈ ಜರ್ನಿ ತುಂಬ ಇಂಟ್ರೆಸ್ಟಿಂಗ್ ಇರಬೇಕು, because we are educationist, but this is a special interest really. Thank you very much. Ashok sir has come here. We are very old friends, but I didn't know it. He is also coming today. I am also a sort of a guest. <laughs> ತುಂಬ ಸಂತೋಷ ಪಡ್ತಾ ಇದ್ದೀನಿ. Let this movie get an award. <laughs> Thank you, thank you.
Thank
ನಮಸ್ಕಾರ. ಆ, ಅದೇ ಈ ಸಿನಿಮಾ ಫಸ್ಟ್ ಮಾಡಬೇಕಾದ ಶುರು ಮಾಡ್ಬೇಕಂದ ಟೈಮಲ್ಲಿ ನಾನು ಬರೀ ಅಂದರೆ ಕ್ಯಾಮ್ರಾ ವರ್ಕ್ ಮಾಡಬೇಕು ಅಂತ ಅಷ್ಟೇ ಡಿಸೈಡ್ ಆಗಿತ್ತು. ಸೊ ಇದಕ್ಕೆ ಮೇಜರ್ ನಾನು ಇವತ್ತು ಡೈರೆಕ್ಟ್ ಡೈರೆಕ್ಷನ್ ಮಾಡೋಕ್ಕೆ ಮೇಜರ್ ಕಾರಣ ಬಾಮಾರಿ ಸರ್ ಅವರೇ. ನೀನು ಮಾಡ್ತೀಯಾ, ಈ ಕತೆನ ನೀನು ಹ್ಯಾಂಡಲ್ ಮಾಡ್ತೀಯಾ, ನಂಗೆ ಗೊತ್ತು, ನೀನು ಮಾಡು ಅಂತ ಹೇಳಿದ್ರು. ಅದಕ್ಕೆ ಸಪೋರ್ಟಿವ್ ಆಗಿ ನನಗೆ ಪ್ರೊಡ್ಯೂಸರ್ ಪದ್ಮಾ ಮೇಡಮು ಮತ್ತು ಗೀತಾ ಮೇಡಮ್ ಎಲ್ಲ ನಂಗೆ ತುಂಬ ಸಪೋರ್ಟ್, ನೀವು ಮಾಡಿ ಪವನ್ ಅಂತೆಲ್ಲ ಹೇಳಿದ್ದಕ್ಕೆ ಸೊ ಈ ಸಬ್ಜೆಕ್ಟ್ ತೊಗೊಂಡು ಮಾಡಿದೆ ನಾನು. ಆ, ಮತ್ತೆ ಅಂದರೆ ಶೂಟಿಂಗ್ ಇದೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಮುಗಿಸಿದ್ವಿ. ಸೊ ನೀಟಾಗಿ ಎಲ್ಲ ಚೆನ್ನಾಗಾಯಿತು. ಸೊ ಅದಕ್ಕೆಲ್ಲ ಸಪೋರ್ಟಿವ್ ಆಗಿ ಮೇಡಮ್ ಹೊಸಬ್ರು, ಸೊ ಅವ್ರನ್ನ ಆ್ಯಕ್ಟ್ ಮಾಡಿಸೋದೊಂದು ದೊಡ್ಡ ಚಾಲೆಂಜ್ ಆಗಿತ್ತು ನನಗೆ. ಸೊ ಆಮೇಲೆ ಪ್ರತಿಯೊಬ್ಬರು ಎಲ್ಲ ಚೆನ್ನಾಗಿ ಕೋ ಆರ್ಟಿಸ್ಟ್ ಆಗಲಿ ಪ್ರತಿಯೊಬ್ಬರು ಚೆನ್ನಾಗೇ ಕೋಪ್ರೇಟ್ ಮಾಡಿದ್ರು. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಸರ್ ಆಗಲಿ, ಇದರಲ್ಲಿ ಏನಂದರೆ ಒಂದು ವಿಶೇಷ ಅಂದರೆ ಹನ್ನೊಂದು ಬಿಟ್ ಸಾಂಗ್ಸ್ ಇದೆ, ಅದು ಅಷ್ಟು ಫೋಕ್ ಸಾಂಗ್ಸು. ಸೊ ಅದು ಕತೆ ಜೊತೆಯಲ್ಲೇ, ಕತೆ ಸೀನ್ ಜೊತೆಯಲ್ಲೇ ಸಾಂಗ್ಸ್ ಇರೋದು. ಸೊ ಅದನ್ನು ಶೂಟ್ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಅಂದರೆ ಮಧ್ಯ ಸೀನ್ ಮಧ್ಯ ಸಾಂಗ್ ಹೋಗ್ಬಿಡೋದು. ಸೊ ಅದೆಲ್ಲ ಒಂದಷ್ಟು ಚಾಲೆಂಜ್ ಆಗಿತ್ತು. ಆ, ಆ, ಆಮೇಲೆ ಅದೇ ಇದಕ್ಕೆ ಸ್ಟೋರಿ, ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ ಬರೆದಿದ್ದು ನಮ್ಮ ಶೇಷಗಿರಿ ಸರ್. ಸೊ ಅವ್ರು ಬರ್ದಾಗಲೇ ಒಂದಷ್ಟು ಒಂದು ಎಪ್ಪತ್ತು ಸೀನ್ ಕೊಟ್ಟಿದ್ರು. ಆವಾಗಲೇ ಭಯ ಆಗ್ಬಿಟ್ಟಿತ್ತು ನನಗೇನು ಎಪ್ಪತ್ತು ಸೀನ್ ಶೂಟ್ ಮಾಡ್ಬೇಕಲ್ಲಪ್ಪ ಅಂತ. ಬಟ್ ಎಷ್ಟು ಈಸಿಯಾಗಿ ಆಗ್ಬಿಡ್ತಂದರೆ ಒಂದು ಒಂದು ಟ್ವೆಂಟಿ ಡೇಸ್ ಒಳಗಡೆ ಶೂಟಿಂಗ್ ಮುಗಿಸ್ಕೊಂಡ್ವಿ. ಸೊ ಚೆನ್ನಾಗಾಯಿತು. ಸೊ ತಾಯವ್ವ ಚೆನ್ನಾಗಾಗಬೇಕು. ಸೊ ಎಲ್ಲ ನೀವೆಲ್ಲ ಸಪೋರ್ಟ್ ಮಾಡಬೇಕು, ಸಾರು ಸಪೋರ್ಟ್ ಮಾಡಿದ್ರು, ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕನ್ನೋ ಆಸೆ ಅಷ್ಟೆ. ಸಿಂಗರ್ ಆ್ಯಕ್ಚುಲಿ ಅದು ಇವಾಗ ರಿವೀಲ್ ಮಾಡಬಾರ್ದಂತ. ಓಕೆ, ಸೊ ಅದೊಂದು ಆಡಿಯೋ ರಿಲೀಸ್ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹನ್ನೊಂದು ಸಾಂಗು ಒಬ್ಬರೇ ಆಡಿರೋದು. ಸೊ ಹಾಗಾಗಿ ಸೊ ಆ ಟೈಮಲ್ಲಿ ರಿಲೀಸ್
ಈ ಸೂಲಗಿತ್ತಿ ಸಬ್ಜೆಕ್ಟೇ ಆಯ್ಕೆ ಮಾಡ್ಕೊಳ್ಳೋ ಕಾರಣ ಏನು?
ಅಂದರೆ
ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ಕಲಾವಿದೆ ಶ್ರೀಮತಿ ಉಮಾಶ್ರೀ ಅವರು ಆಗಮಿಸಿದ್ದಾರೆ, ಮಾಜಿ ಸಚಿವರು. ಯಾವುದೇ ಒಂದು ತಾಯಿ ಪಾತ್ರ ಅಂತ ಹೇಳಿದ ಕೂಡಲೇ ಉಮಾಶ್ರೀ ಅವರ ಅಭಿನಯ ನಮ್ಮ ಕಣ್ಮುಂದೆ ಬರುತ್ತೆ. ಎಂತ ಕಲ್ಲು ಹೃದಯದವರನ್ನು ಕೂಡ ಕರಗಿಸುವಂತ ಅಭಿಜಾತ ಕಲಾವಿದೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆತ್ಮೀಯವಾದ ಸ್ವಾಗತ ನಿಮಗೆ.
ಡಿಸೈಡ್ ಮಾಡಿದ್ದು ಅಣ್ಣ ಆಮೇಲೆ ಮೇಡಮ್ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಸಬ್ಜೆಕ್ಟ್ ಮಾಡೋಣ ಅಂತ. ಸೊ ಸಬ್ಜೆಕ್ಟ್ ಮಾಡಿದ್ಮೇಲೆ ಯಾರಿಗೆ ಮಾಡೋಣ ಯಾ ಅಂತ ಅಂದಾಗ ಮೇಡಮ್ ಡಿಸೈಡ್ ಆಗಿದ್ದು. ಸೊ ಇದು ವುಮೆನ್ ಓರಿಯೆಂಟೆಡ್ ಸಬ್ಜೆಕ್ಟ್ ಇರೋದ್ರಿಂದ ಏನಾಯ್ತು, ಒಂದು ಸ್ವಲ್ಪ ರೀಚ್ ಮಾಡೋಣ, ಒಳ್ಳೆ ಮೆಸೇಜ್ ಇರುತ್ತೆ ಇದರಲ್ಲಿ, ಚೈಲ್ಡ್ ಮ್ಯಾರೇಜ್ ಬರುತ್ತೆ, ಆಮೇಲೆ ಆ, ಆ, ಅದೇ ಸುಳ್ಗಿತ್ತಿರ್ದು ಒಂದಷ್ಟು ವಿಷಯಗಳಿದೆ. ಆಮೇಲೆ ಅಂದರೆ ಒಂದು ಹೆಣ್ಣೆ ಹೆಣ್ಣು ಹುಟ್ಟಬಾರ್ದು ಅನ್ನೋದು ಮೇಜರ್ ಕಂಟೆಂಟ್ ಇಟ್ಕೊಂಡಿದ್ದೀವಿ. ಸೊ ಆ ಥರದ್ದು ಒಂದು ಸಬ್ಜೆಕ್ಟ್ ಇದರಲ್ಲಿ ಮೆಸೇಜ್ ಇದೆ.
ಎಲ್ಲ ಉತ್ತರ ಕರ್ನಾಟಕ ಭಾಗ ಸರ್.
ಉತ್ತರ ಕರ್ನಾಟಕ ಇಲ್ಲ, ಎಲ್ಲ ಆ, ಇಲ್ಲಿ ಹತ್ರ, ಇಲ್ಲಿ ಮಂಡ್ಯ ಆ ಲ್ಯಾಂಗ್ವೇಜ್ ತೊಗೊಂಡಿದ್ದೀವಿ ಆ ಥರ. ಹೌದು.
ಕೊಡು ಮೇಡಮ್ ಮಾತಾಡ್ಲಿ.
ಹಾ, ಸಿನಿಮಾದ ಬಗ್ಗೆ ಒಂದು ಲೈನಲ್ಲಿ ಹೇಳ್ಬಿಡ್ತೀನಿ,
ಒಂದು
ಎಲ್ಲ ಹೋಗ್ತಾ ಇದ್ದೆ.
ಅವರು ಮಾತಾಡ್ತಾರ. ಸಿನಿಮಾದ ಬಗ್ಗೆ ಹೇಳ್ತೀರಾ?
ಹೆಣ್ಣು ಮಕ್ಕಳು ಬೇಡ ಅಂತ ಫಸ್ಟ್ ಟೈಮ್.
ಈ ತಾಯವ್ವ ಅದೇ ಮಕ್ಕಳ ಬಗ್ಗೆ ಬಹಳ ಕಾಳಜಿ ವಹಿಸೋವಂಥ ಒಂದು ಮಹಿಳೆ. ಈ ಮೂವಿಗೆ ನಾನು ಮೇನ್ ಮಾಡಬೇಕು ಅಂತಂದರೆ ಭಾಮಾ ಹರೀಶ್ ಅವರು. ಇವ್ರು ನನ್ಗೆ ಭಾಳ ಎನ್ಕರೇಜ್ ಮಾಡಿ ಮಾಡೇ ಮಾಡಬೇಕು ಅಂತ ಹೇಳಿದ್ಮೇಲೆ, ಪದ್ಮಾವತಿ ಅಂತೂ ಮುಂಚೆಯಿಂದನೂ ನನ್ಗೆ ಅವ್ರು ಗೊತ್ತಾದ್ಮೇಲೆ ಇದು ಮಾಡೇ ಮಾಡ್ಬೇಕು ನೀವು, ಖಂಡಿತ ನಿಮಗೆ ಆಗತ್ತೆ, ನಾನೆಲ್ಲ ಹೇಳ್ಕೊಡ್ತೀನಿ ಟ್ರೈನಿಂಗ್ಸ್ಗೆ ಯಾರನ್ನಾದ್ರೂ ಇದು ಮಾಡೋಣ ಅಂತೆಲ್ಲ ಇದು ಮಾಡಿ ಖಂಡಿತ ಒಪ್ಸಿಸಿದ್ರು. ಅದರಿಂದ ನಾನು ಅವರಿಬ್ಬರಿಗೂ ಭಾಳ thanks ಹೇಳ್ತೀನಿ. ಯಾಕೆ ಅಂತಂದರೆ ಇವ್ ನಾನಿವಾಗ ಇಲ್ಲಿ ಕೂತಿರ್ಬೇಕಾದ್ರೆ ಅವರಿಬ್ಬರೇ responsible. Thank you very much.
Umashree ಅಮ್ಮ.
ಈ ಒಂದು ಚಿತ್ರ ತಾಯವ್ವ, ಆ, ತಾಯವ್ವ ಅಂತ ಹೇಳಿದ್ರೆ ನಾನು ಆ, ಸುದೀಪ್ದು I think ಮೊದಲನೇ ಸಿನಿಮಾ ಅಭಯ್ ನಾಯ್ಡು ಸ್ಟುಡಿಯೋದಲ್ಲಾಗಿತ್ತು ತಾಯವ್ವ ಅನ್ನೋ ಟೈಟಲ್ ಮೇಲೆನೆ. ಅದರಲ್ಲಿ ನಾನು ಮುಕ್- ಆ, ಅವರ ಅಜ್ಜಿ ಪಾತ್ರನೂ ಆ ತಾಯಿ ಪಾತ್ರನೂ ಮಾಡಿದ್ದೆ. ಅದೇ ಟೈಟ್ಲ್ ಮತ್ತೆ ಕನ್ನಡ ಚಿತ್ರದಲ್ಲಿ ಚಿತ್ರರಂಗದಲ್ಲಿ ಮತ್ತೆ ರಿಪೀಟ್ ಆಗ್ತಾ ಇದೆ. ಒಂದನೇದು ವಿಶೇಷ. ಎರಡನೇದು ಭಾಮಾ ಹರೀಶ್ ಅವರ ಪ್ರಯತ್ನ ಇದೆಯಲ್ಲ, ಬಹಳ ಒಳ್ಳೆ ಪ್ರಯತ್ನ. ಮಕ್ಕಳಿಗಾಗಿ ಮತ್ತು ಮಹಿಳೆಯರಿಗಾಗಿ ಮಾಡ್ತಿರ್ತಕ್ಕಂಥ ಈ ಒಂದು ಕಥೆ. ನಾವು ಬಹಳಷ್ಟು ಮಾತಾಡ್ತೇವೆ, ನಾವು ಇರುವ ಎಲ್ಲ ಅಸೆಂಬ್ಲಿಗಳಲ್ಲಿ ಮಾತಾಡ್ತೇವೆ, ಭ್ರೂಣ ಹತ್ಯೆ ಬಗ್ಗೆ ಮಾತಾಡ್ತೇವೆ, ಹೆಣ್ಣು ಮಕ್ಕಳ ಜನನದ ಬಗ್ಗೆ, ಆ, ಸಮಾಜದಲ್ಲಿರ್ತಕ್ಕಂತಹ ಆ, ಮನಸ್ಥಿತಿಗಳ ಬಗ್ಗೆ ಮಾತಾಡ್ತೇವೆ. ಸೊ ಹಾಗಾಗಿ ಇವತ್ತು ನಿಜವಾಗ್ಲೂ ಕೂಡ ಇಂಥ ಕಾಲಘಟ್ಟದಲ್ಲಿ ಆ, ಒಂದು ಸಮಾಜಕ್ಕೆ ಒಂದು ಮೆಸೇಜ್, ಒಂದು ಅರಿವನ್ನ ಮೂಡಿಸ್ತಕ್ಕಂಥದ್ರಲ್ಲಿ ಈ ಥರ ಸಬ್ಜೆಕ್ಟ್ಗಳು ಬಹಳ ಇಂಪಾರ್ಟೆಂಟ್ ಕೂಡ ಆಗತ್ತೆ. ಸೊ ಹಾಗಾಗಿ ಮೇಡಮ್ ಅವರು ಡೈರೆಕ್ಟ್ ಮಾಡೋದಿದೆಯಲ್ಲ, ಅದು ವಿಶೇಷವಾದಂಥದ್ದು. ಆಕ್ಟರ್, ಓಕೆ, ಡೈರೆಕ್ಟರ್ ಮತ್ತೆ ಮಹಿಳೆ ಅಂತ ಹೇಳಿದ್ರಲ್ಲ, producer, okay okay sorry. So ಇವ್ರಿಗೆ ಒಳ್ಳೇದಾಗ್ಲಿ, ಚಿತ್ರ ಚೆನ್ನಾಗಿ ಬರಲಿ. ಬಹಳಷ್ಟು ಆ, ಮಕ್ಕಳ ಹತ್ಯೆಗಳು ಕಾರಣಗಳು ಬೇರೆ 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 ಕಾರಣಗಳಿಗಾಗ್ತಾ ಇದೆ. ಒಂದು ಬಡತನ ಅನ್ನೋ ಕಾರಣಕ್ಕಾಗ್ತಾ ಇದೆ, ಒಂದು ಹೆಣ್ಮಗು ಮೇ ಹೆಣ್ಮಗು ಬೇಡಪ್ಪ ನಮ್ಗೆ, ಅದನ್ನ ಸಾಕೋದು ಮತ್ತೆ ಅದನ್ನ ಜೋಪಾನ ಮಾಡೋದು ಮತ್ತೆ ಗಂಡನ ಮನೆ ಕಳ್ಸೋದು ಜವಾಬ್ದಾರಿ ಮತ್ತು ಆ, ಹೊರೆ, ಹೆಣ್ಮಕ್ಳು ಅಂದ್ರೆ ಒಂದು ದೊಡ್ಡ ಹೊರೆ ಅನ್ನೋ ಥರದಲ್ಲಿ ಭಾವನೆಗಳಿರುವಂಥದ್ದು. ಮತ್ತೆ ಗಂಡು ಮಕ್ಳು ಅಂತಂದ್ರೆ ಒಂದು ವಂಶೋದ್ಧಾರಕ ಅನ್ನುವಂಥ ಒಂದು ಫೀಲ್ ಇದೆಯಲ್ಲ ಅದು.
ಕುಟುಂಬದಲ್ಲೇ ಬಹಳಷ್ಟು ಜನ ಅಂದ್ರೆ ಎಸ್ಪೆಷಲಿ ಅತ್ತೆ ಮಾವ ಈ ಥರದ ಒಂದು ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ ಇರುತ್ತಲ್ಲ, ಹೆಣ್ಣೆ ಅಂತಲ್ಲ, ಇನ್ ಜನರಲಿ ತಂದೆಗೂ ಬೇಕಾಗತ್ತೆ ನನ್ನ ವಂಶೋದ್ಧಾರಕ ಅನ್ನೋಂಥ. ಸೊ ಹಾಗಾಗಿ ಅದು ಒಂದು ನಮ್ ಸತ್ತಾಗ ಕೊಳ್ಳಿ ಇಡೋಕ್ ಬೇಕು ಅಂತ ಹೇಳಿ ನಾನು ಮೊನ್ನೆ ಅಸೆಂಬ್ಲಿಯಲ್ಲಿ ಹೇಳಿದ್ದೆ. ಅದ್ರ ಅಗತ್ಯನೇ ಇಲ್ಲ, ಯಾರು ಬೇಕಾದ್ರೂ ಇಟ್ರು ಆ ಸತ್ತ ಹೆಣಕ್ಕೆ ಯಾರಿಟ್ರು ಅಂತ ಏನೂ ಗೊತ್ತಾಗೋದಿಲ್ಲ. ಸೊ ಈ ಸಂಪ್ರದಾಯಗಳನ್ನೆಲ್ಲ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು ನಾವೇ ಮತ್ತು ನಮ್ಮ ಸಮಾಜವೇ. ಸೊ ಹಾಗಾಗಿ ಇಂಥ ಒಳ್ಳೆಯ ಸಬ್ಜೆಕ್ಟ್ ಅನ್ನು ಅವ್ರು ಇಟ್ಕೊಂಡಿದ್ದಾರೆ. ಇದು ಚಿತ್ರ ಯಶಸ್ವಿಯಾಗ್ಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ, ಹಾರೈಸೋಣ, ಒಳ್ಳೇದಾಗ್ಲಿ. ಆ್ಯಂಡ್ ನನಗನ್ಸುತ್ತೆ ಇಂಥ ಚಿತ್ರಗಳು ನಮ್ಮ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಮಾಡುವಂಥದ್ದು ತುಂಬ ಕಷ್ಟವಾದಂತಹ ಕೆಲಸ ಇದು. ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಭಾಮ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಲಾಭಗಳ ದೃಷ್ಟಿ ಇಟ್ಕೊಂಡು ಮಾಡಿದಾಗ ಸ್ವಲ್ಪ ಕಷ್ಟ ಆಗ್ಬಹುದು ನಿಮಗೆ. ಬಟ್ ಉದ್ದೇಶ ಒಳ್ಳೇದಿದೆಯಲ್ಲ, ಆ ಉದ್ದೇಶದ ಕಡೆ ನಿಮ್ಮ ಗಟ್ಟಿ ಮನಸ್ಸಿದೆಯಲ್ಲ, ಅದು ಬಹಳ ಮುಖ್ಯ ಆಗತ್ತೆ. ನಿಮ್ಗೆ ಒಳ್ಳೇದಾಗ್ಲಿ, ನಿರ್ದೇಶಕರಿಗೆ ಒಳ್ಳೇದಾಗ್ಲಿ, ಎಲ್ಲ ತಾಯಿ ಒಂದು ಪಾತ್ರ ಮಾಡಿದವ್ರಿಗೆ ಒಳ್ಳೇದಾಗ್ಲಿ. ಎಂಕರೇಜ್ಮೆಂಟ್ ಭಾಮ ಯಾವತ್ತೂ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಚೆನ್ನಾಗಿ ಕೊಡ್ತಾರೆ ಏನೋ ಅದೇ. ಸೊ ಹಾಗಾಗಿ ಬ್ರದರ್ ಅಂತಲೇ ನಮ್ಮೆಲ್ರಿಗೂ ಅವ್ರನ್ನ ಕರೆಯೋಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಅಶೋಕ್ ಸರ್ ಬಂದಿದ್ದಾರೆ, ತುಂಬಾ ಸಂತೋಷ. ಅವರು ಸಹ ಈ ರೀತಿಯಾದ ಚಿತ್ರಗಳಿಗೆ ಮತ್ತು ಬಹಳ ಹತ್ತಿರದವರಿಗೆ ಬಹಳ ಸಪೋರ್ಟಿವ್ ಆಗಿರ್ತಾರೆ, ಅದನ್ನ ನಾವು ನೋಡಿರ್ತಕ್ಕಂಥದ್ದು. ಸೊ ಇವರ ಸಪೋರ್ಟ್, ನಮ್ಮಗಳ ಸಪೋರ್ಟ್ ಯಾವುದೇ ಕಾರಣದಲ್ಲೂ ನಮ್ಮಿಂದ ಕಲಾವಿದರಾಗಿ ನಿಮ್ಗೇನಾದ್ರೂ ನಮ್ಮ ಅಗತ್ಯತೆ ಇದ್ರೂ ಕೂಡ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ನಮಸ್ಕಾರ,
ಧನ್ಯವಾದಗಳು.
ಮಾತಾಡೋಣ, ಖಂಡಿತವಾಗ್ಲೂ ಮಾತಾಡೋಣ, ಖಂಡಿತ ಮಾತಾಡೋಣ, ಸರ್ಕಾರದ ಜೊತೆ ಮಾತಾಡೋಣ. ಹ್ಮ್.
ಆ, ತಾಯವ್ವ ಒಂದು ಸದಭಿರುಚಿಯ ಚಿತ್ರ, ಸಮಾಜಕ್ಕೆ ಒಂದು ತುಂಬ ಪ್ರಮುಖವಾದಂಥ ಒಂದು ಮೆಸೇಜ್ ಇರುವಂಥ ಚಿತ್ರ. ಇದನ್ನ ಎಲ್ಲರೂ ಇವತ್ತು ದೊಡ್ಡವರು ಇವತ್ತು ಬಂದು ನಮ್ಮ ಈ ವೇದಿಕೆ ಮೇಲೆ ಈ ಸಿನಿಮಾಗಾಗಿ ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತ ಹೇಳ್ತಾ ಇರೋದು ನಮ್ಮೆಲ್ರಿಗೂ ತುಂಬ ಆನಂದ ತಂದಿದೆ ಅಂತ ಹೇಳಕ್ ಬಯಸ್ತೀನಿ. ಚಿತ್ರದ ವಿಚಾರವಾಗಿ ಹೇಳಬೇಕಂದ್ರೆ, ಸಂಗೀತದ ವಿಚಾರವಾಗಿ ಇದರಲ್ಲಿ ಹನ್ನೊಂದು ಹಾಡುಗಳು, ಎಲ್ಲ ಬಿಟ್ ಸಾಂಗ್ಸ್ ಇರೋದು, ಯಾವುದು ಕಂಪ್ಲೀಟ್ ಸಾಂಗ್ ಅಂತ ಇಲ್ಲ. ಹನ್ನೊಂದು ಹಾಡುಗಳು ಜಾನಪದ ಶೈಲಿಯಲ್ಲಿ ಆ, ಮೂಡಿ ಬಂದಿರುವಂಥ ಹಾಡುಗಳು. ಇದು ಸನ್ನಿವೇಶದ ಜೊತೆ ಜೊತೆಯಲ್ಲೇ ಹೋಗೋದ್ರಿಂದ ಆ, ಅದು ಕತೆಗೆ ಅನುಗುಣವಾಗಿ ಆಗೋ ರೀತಿಲಿ ತುಂಬಾ ಕಷ್ಟಪಟ್ಟು ಆ, ಈ ಹಾಡುಗಳನ್ನೆಲ್ಲ ನಾವು ರಾಗ ಸಂಯೋಜನೆ ಮಾಡಿದ್ದೀವಿ. ಜೊತೆಗೆ ನಮ್ಮ ನಿರ್ದೇಶಕರು ಯಾವಾಗಲೂ ಅಷ್ಟೇನೆ ನನ್ನ ಜೊತೆಲಿದ್ದು ಆ, ಅವರ ಒಂದು ಥಾಟ್ಸ್ ಏನಿತ್ತು ಅದನ್ನ ನಾವು ಇನ್ನ ಸಿನಿಮಾ ನೋಡಿರಲ್ಲ, ಆಗ್ಲೇ ಹಾಡು ಮಾಡಬೇಕು ಅಂತ ವಿಚಾರದಲ್ಲಿ ಅವರು ನನ್ನ ಜೊತೆಲಿದ್ದು ಯಾವಾಗ್ಲೂ ರಾತ್ರಿ ಹನ್ನೆರಡು ಗಂಟೆಗೂ ಸಹ ನಾವು ಕೆಲವೊಮ್ಮೆ ಫೋನ್ಗಳಲ್ಲಿ ಡಿಸ್ಕಸ್ ಮಾಡಿರೋದುಂಟು. ಸರ್ ಈ ತರ ಇದೆ, ಸ್ವಲ್ಪ ಕನ್ಫ್ಯೂಷನ್ ಇದೆ ಹೇಗೆ, ಅವಾಗಲೂ ಒಂದು ಹಾಫ್ ಆನ್ ಅವರ್ ನನ್ನ ಜೊತೆ ಸ್ಪೆಂಡ್ ಮಾಡಿ ಆನ್ ಫೋನ್ ಓವರ್ ಫೋನ್ ನನಗೆ ಹೇಳಿ ಈ ಥರ ಅಲ್ಲ ಈ ಥರ ಅಂತ ಹೇಳಿ ಎಲ್ಲ ಹಾಡುಗಳು ಅದ್ಭುತವಾಗಿ ಮೂಡ್ ಬಂದಿದ್ದಾವೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ ಹಿನ್ನೆಲೆ ಸಂಗೀತನೂ ಕೂಡ ನಡೀತಾ ಇದೆ, ಇನ್ನೇನು ಮುಕ್ತಾಯದ ಹಂತದಲ್ಲಿದೆ, ಅತಿ ಶೀಘ್ರದಲ್ಲೇ ಸೆನ್ಸರ್ ಕೂಡ ಆಗ್ಲಿದೆ ಚಿತ್ರ. ಸೊ ಈ ಒಂದು ಸದಭಿರುಚಿಯ ಚಿತ್ರಕ್ಕೆ ನೀವೆಲ್ಲರೂ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಟೈಟಲ್ ಲಾಂಚ್ಗೆ ಆಗಮಿಸಿರುವಂಥ ವಿರೋಧ ಪಕ್ಷದ ನಾಯಕರಾದಂಥ ಆರ್.ಅಶೋಕ್ ಅವ್ರಿಗೆ ಸ್ವಾಗತ, ಮತ್ತು ಖ್ಯಾತ ನಟಿಯಾದಂಥ ಉಮಾಶ್ರೀ ಮೇಡಮ್ ಅವ್ರಿಗೂ ಸ್ವಾಗತ. ಮತ್ತು ನಮ್ಮ ಈ ಸಿನಿಮಾ ಮಾಡೋದಕ್ಕೆ ನನಗೆ ಮುಖ್ಯ ಸಪೋರ್ಟ್ ಆಗಿರೋಂಥ ಭಾಮ ಹರೀಶ್ ಅವರು, ಅವರಿಂದನೇ ನಾನು ಇನ್ಸ್ಪೈರ್ ಆಗಿ ಒಂದು ಒಳ್ಳೆ ಸಬ್ಜೆಕ್ಟ್ ಇತ್ತು. ಆ ಸಬ್ಜೆಕ್ಟ್ನ ಮಾಡ ಅಂದರೆ ತುಂಬ ಒಳ್ಳೆ ಸಬ್ಜೆಕ್ಟ್ ಇತ್ತು. ಅದನ್ನು ಹೆಂಗೆ ಮಾಡ ಯಾವ ಥರ ಇದು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ನಾನು ನನ್ನ ಫ್ರೆಂಡು ಒಂದ್ಸಲ ಡಿಸ್ಕಸ್ ಮಾಡಬೇಕಾದ್ರೆ ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡಿದೆ. ಮಾತಾಡಿದಾಗ ಅವ್ರಿಗೆ ತುಂಬ ಇಷ್ಟ ಆಯಿತು ಆ್ಯಕ್ಟಿಂಗ್ ಮಾಡಬೇಕು. ಚಿಕ್ಕ ಅಂದರೆ ಅವ್ರು ಸುಮಾರು ಮದುವೆ ಮುಂಚೆಯಿಂದನೂ ಅವ್ರ ಆ್ಯಕ್ಟಿಂಗ್ ಫೀಲ್ಡಲ್ಲಿ ತುಂಬ ಇಷ್ಟ ಆಯಿತು. ಅವ್ರ ಎಜುಕೇಷನ್ ಇದು ಫೀಲ್ಡ್ಗೆ ಹೋಗಿರೋದ್ರಿಂದ ಅವ್ರಿಗೆ ಚಾನ್ಸ್ ಸಿಕ್ಕಿರಲಿಲ್ಲ. ಈ ಥರ ನಾನು ಹೇಳಿದಾಗ ಅವರು ಹೌದು ನನಗೂ ಇಂಟ್ರೆಸ್ಟ್ ಇದೆ, ಯಾಕೆ ಮಾಡಬಾರ್ದು ಅಂತ ಅವ್ರು ಹೇಳಿದಾಗ ನಾವು ನಾನು ಅವರು ಭಾಮರೀಶ್ ಸರ್ನ ಮೀಟ್ ಮಾಡಿದ್ವಿ. ಸೊ ಅವ್ರು ಮೀಟ್ ಮಾಡಿದಾಗ ಆಯಿತು ಮಾಡೋಣ ಅಂತ ಅವ್ರು ಧೈರ್ಯ ಕೊಟ್ಟರು. ಹಾಗೆ ನಮ್ಮ ಪವನ್ ಸರ್ ಅವರು ಅವರು ಸಜೆಸ್ಟ್ ಮಾಡಿದ್ರು, ಡೈರೆಕ್ಷನ್ಗೆ ಅವ್ರಿಗೂ ಒಪ್ಸಿದ್ವಿ. ಮತ್ತು ಆರ್ಯನ್ ಸರ್ ಅವ್ರ ಮ್ಯೂಸಿಕ್ ಇದು ಮಾಡಿದ್ರು. ಸೊ ಎಲ್ಲ ಚೆನ್ನಾಗಾಯಿತು. ನೋಡಿ, ನಿಮ್ಮೆಲ್ಲರೂ ಸಪೋರ್ಟು ನಮಗೆ ಬೇಕು. So this is the first production. ನಿಮ್ಮ ದಯವಿಟ್ಟು ನಮ್ಮ ಮಾಧ್ಯಮದವರು ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ನಮಗೆ. Thanks.
ಧನ್ಯವಾದಗಳು. Thank.